ಪ್ರತಿಯೊಂದು ವಿಡಿಯೋಗಳು ಚೆನ್ನಾಗೈತೆ, ಮಾಹಿತಿಗಳು ಹಾಕ್ತಿರಲ್ಲ ಮಹದೇಶ್ವರ ಬಗ್ಗೆ, ತುಂಬಾ ಚೆನ್ನಾಗಿ ಮಾಡ್ತೀರಾ.
ಹೌದು.
ನಾನು ಅಲ್ಲಿ ಬಂದಾಗ ನಿಮ್ಮನ್ನೇ ಹುಡ್ಕೋಣ ಅಂತ ಇದೆ, ಅಷ್ಟರಲ್ಲಿ ನೀವೇ ಸಿಕ್ಬಿಟ್ರಿ, ನೋಡಿ ಖುಷಿ ಆಯ್ತು ನಿಮ್ಮನ್ನ.
ಹಾ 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 Thank you ಅಪ್ಪ, thank you, thank you. ನಿಮ್ಮ ಹೆಸರು?
ಯೋಗೇಶ್ ಅಂತ, ಮೈಸೂರಿನಿಂದ.
ನೋಡಿ, ನಮ್ಮ ಮೈಸೂರಿನ ಯೋಗೇಶ್ರವರು. ಸೊ ಹೀಗೆ ನಮ್ಮ ಆನೆತಲೆ ದಿಂಬ ಏನು ಈ ಒಂದು ತಿರುವಿನ ಹತ್ತತ್ರ ಅವರು ಮಲೆ ಮಹದೇಶ್ವರನ ಸನ್ನಿಧಿಗೆ ಭೇಟಿಯನ್ನ ನೀಡಬೇಕಾದ್ರೆ ಅವ್ರ ಕಾರ್ ನಿಲ್ಲಿಸ್ಬಿಟ್ಟು ನಮ್ಮನ್ನ ಗುರುಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಹೇಗಿದೆ ಬ್ರದರ್ ನಮ್ಮ ಕಾರ್ಯಕ್ರಮಗಳು?
ತುಂಬಾ ಚೆನ್ನಾಗಿದೆ. ನೀವು ಕೊಡೋದು ದಿನ ಒಂದೊಂದು ಮಾಹಿತಿ, ಅದು ಬೆಟ್ಟಕ್ಕೆ ಬರೋರ್ ಜನಕ್ಕೆ ಹೆಲ್ಪ್ ಆಯ್ತದೆ.
ಹೌದು ಹೌದು. ಸೊ ಆ ನಿಟ್ಟಿನಲ್ಲಿ ಸೊ ನಮ್ಮ ಯೋಗೀಶ್ ಅವ್ರನ್ನ ಗುರುಸ್ತಕ್ಕಂಥ ಒಂದು ಕಾರ್ಯವನ್ನ ಮಾಡಿರ್ತೀವಿ.
ಒಳ್ಳೆ
ಸೊ ನಮ್ಮ ಯೋಗೀಶ್ ಅವರು ಮತ್ತು ಅವರ ಒಂದು ಸ್ನೇಹ ತಂಡ ಸೊ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಗೆ ಆಗಮಿಸ್ತಾ ಇದ್ದಾರೆ. ಸೊ ನಮಗೆ ಪ್ರವಾಸಿಗರು ಬಹಳ ಮುಖ್ಯ ಆಗ್ತಾರೆ. ಸೊ ನಾವು ಪ್ರವಾಸಿಗರಿಗೆ ಹೆಚ್ಚಿನ ಒತ್ತನ್ನು ನೀಡ್ತೀವಿ. ಆದ್ದರಿಂದ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತಲಿನ ಈ ಒಂದು ಪುಣ್ಯಕ್ಷೇತ್ರದ ದರ್ಶನವನ್ನ ಎಲ್ಲ ಪ್ರವಾಸಿಗರಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ನಮ್ಮ ಯೋಗೀಶ್ ಅವ್ರಿಗೆ ಒಂದು ಹೃದಯಪೂರ್ವಕವಾದಂತಹ ಒಂದು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಓಕೆ.
ನಿಮ್ಗೆ ಈಗಾಗಲೇ ಗೊತ್ತು, ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ನೋಡಿ ಅಲ್ಲಲ್ಲೇ ದೊಡ್ಡ ದೊಡ್ಡದಾದಂತಹ ಕಸದ ಬುಟ್ಟಿಗಳನ್ನ ಅಳವಡಿಸಿರ್ತಾರೆ. ಸೊ ಈ ಒಂದು ಕಸದ ಬುಟ್ಟಿಯಲ್ಲಿ ತುಂಬಿರ್ತಕ್ಕಂಥ ಕಸವನ್ನ ಆಗಾಗ ತೆರವುಗೊಳಿಸ್ತಕ್ಕಂಥ ಒಂದು ಕಾರ್ಯವೂ ಸಹ ಮುಂದುವರಿತಿದೆ. ಸೊ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ದಯವಿಟ್ಟು ಕಸದ ಬುಟ್ಟಿಯಲ್ಲೇ ಕಸವನ್ನ ಹಾಕಿ ಅಂತ ಈ ಸಂದೇಶವನ್ನ ತಿಳಿಸಲಾಗ್ತಾ ಇದೆ. ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಸೊ ಇನ್ಕ್ಲೂಡಿಂಗ್ ಮಲೆ ಮಹದೇಶ್ವರ ಬೆಟ್ಟದಿಂದ ತಾಳು ಬೆಟ್ಟದವರೆಗೆ ಎಲ್ಲ ಕೌದಳ್ಳಿ ತನಕನೂ ಸಹ ಇದೆ. ಸೊ ಅಲ್ಲಲ್ಲೇ ಎಲ್ಲೆಲ್ಲಿ ಈ ತರ ಕಸಗಳಿದೆ, ಆ ಒಂದು ಕಸದ ಬುಟ್ಟಿಯಲ್ಲಿರ್ತಕ್ಕಂಥ ಕಸವನ್ನ ತೆರವುಗೊಳಿಸುವ ಕಾರ್ಯಗಳನ್ನ ಮಾಡ್ತಾನೆ ಇರ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ಗಳನ್ನ ಅರಣ್ಯ ಪ್ರದೇಶದ ಒಳಾಂಗಣಕ್ಕೆ ಎಸಿಬೇಡಿ, ಪ್ರಾಣಿಗಳಿರ್ತವೆ, ಎಚ್ಚರಿಕೆ ವಹಿಸಿ. ಸೊ ನೋಡಿ, ಈ ತರ ಕೋತಿಗಳು ಮತ್ತೆ ಜಿಂಕೆಗಳು ಎಲ್ಲ ಆ ಪ್ಲಾಸ್ಟಿಕ್ಗಳನ್ನ ಅಗಿಯೋದು, ತಗೊಂಡೋಗಿ ತಿನ್ನೋದು, ಇನ್ನೊಂದು ಮತ್ತೊಂದು ಮುಗದೊಂದು ಮಾಡ್ತವೆ. ಆದ್ದರಿಂದ ದಯವಿಟ್ಟು ಈ ಕಸದ ಬುಟ್ಟಿಯ ಒಂದು ಸದುಪಯೋಗವನ್ನ ಪಡೆಯಿರಿ. ನೋಡಿ, ಅಲ್ಲಿ ಇರ್ತಕ್ಕಂಥ ಎಷ್ಟೋ ಕಸವನ್ನ ತೆರವುಗೊಳಿಸಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಕಸ ವಿಲೇವಾರಿ ಮಾಡ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದಕ್ಕೆ ಸಹಕಾರಿಯಾಗಿ. ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ರಸ್ತೆ ಉದ್ದಕ್ಕೂ ನಮ್ಮ ಪೌರ ಕಾರ್ಮಿಕರು ಎಲ್ಲೆಲ್ಲಿ ಪ್ಲಾಸ್ಟಿಕ್ಗಳು ಬಿದ್ದಿದೆ ಈ ಒಂದು ಪ್ಲಾಸ್ಟಿಕ್ಗಳನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನ ಮುಂದುವರಿಸ್ತಾ ಇದ್ದಾರೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಅಭಿವೃದ್ಧಿ ಪ್ರಾಧಿಕಾರ ಇಲಾಖೆ ವತಿಯಿಂದ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನ ನೀಡಲಾಗ್ತಾ ಇದೆ. ಸೊ ದಯವಿಟ್ಟು ಇದಕ್ಕೆ ಭಕ್ತಾದಿಗಳ ಸಹಕಾರವೂ ಸಹ ಇರಲಿ. ರಸ್ತೆ ಉದ್ದಕ್ಕೂ ಎಲ್ಲೆಲ್ಲಿ ಅರಣ್ಯ ಪ್ರದೇಶಗಳಿವೆ, ಈ ಒಂದು ಪ್ರದೇಶಗಳಲ್ಲಿ ಪ್ಲಾಸ್ಟಿಕ್ ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ತೆರವುಗೊಳಿಸುವ ಕಾರ್ಯ ಮುಂದುವರಿಸ್ತಾ ಇದ್ದಾರೆ ಬಂಧುಗಳೇ.
ಸೊ ನಮ್ಮ ಪ್ರವೀಣ್ ಅವರು ಹೀಗೆ ಅವರು ಒಂದು ಜಲಜೀವನ್ ಏನೋ ಒಂದು ಯೋಜನೆ ಇದೆ, ಆ ಒಂದು ಕೆಲಸದ ನಿಮಿತ್ತ ನೋಡಿ ಅವರ ಒಂದು ವಾಹನದಲ್ಲಿ ಹೋಗ್ತಾ ಇದ್ರು. ಸೊ ನಮ್ಮ ಒಂದು ಕಾರ್ಯಕ್ರಮಗಳನ್ನ ಗಮನಿಸಿ ನಮ್ಮ ಪ್ರವೀಣ್ ಅವರು, ಮಂಗಳದ ಪ್ರವೀಣ್ ಅವರು, ಸೊ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು, ಅಣ್ಣ ನಾವು ನಿಮ್ಮ ಸಬ್ಸ್ಕ್ರೈಬರು, ನಿಮ್ಮ ಫಾಲೋವರ್ಸು, ನಿಮ್ಮ ಕಾರ್ಯಕ್ರಮಗಳು ಚೆನ್ನಾಗಿ ಬರ್ತಾ ಇದೆ, ಈ ಥರ ಅವರ ಅನಿಸಿಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಾವು ಡೈಲಿ ನೋಡ್ತಾ ಇರ್ತೀವಿ ಅಣ್ಣ, ವಿಡಿಯೋದಲ್ಲೆಲ್ಲ ನೋಡ್ತಾ ಇರ್ತೀವಿ, ಆದರೆ ನಿಮ್ಮನ್ನ ಯಾವತ್ತೂ ಸಿಕ್ಕಿರ್ಲಿಲ್ಲ, ನೀವು ಯಾವತ್ತೂ ಸಿಕ್ಕಿಲ್ಲ, ಭೇಟಿ ಮಾಡೋಕ್ಕಾಗಿರ್ಲಿಲ್ಲ.
ಭೇಟಿ ಮಾಡೋಕ್ಕಾಗಿಲ್ಲ,
ಸೊ ಇವತ್ತು ಸಿಕ್ಕಿದ್ರಿ ಅಂದ್ಬಿಟ್ಟು ಗಾಡೀಲಿ ಹೋಗ್ತಾ ಹಂಗೆ ತಡೆದು ಸ್ವಲ್ಪ ಹೊತ್ತು ಅವರೊಂದು ಅನಿಸಿಕೆಯನ್ನು ಹೇಳ್ತಾ ಇದ್ದಾರೆ.
ತುಂಬ ಖುಷಿ ಆಯಿತು.
ಹೇಳಿ ಬ್ರದರ್, ಏನಾರು ಹೇಳಿ, ನಿಮ್ಮ ಅನಿಸಿಕೆ ಹೇಳಿ. ಹಂಗೆ ಹೇಳಿ, ಹಂಗೆ ಹೇಳಿ.
ಏನಿಲ್ಲ, ನೀವು ಮಾಡೋ ವಿಡಿಯೋಗಳು ಒಳ್ಳೆ ಒಳ್ಳೆ ವಿಡಿಯೋ ಮಾಡ್ತೀರಾ ಮಲೆ ಮಹದೇಶ್ವರ ಸ್ವಾಮಿ ದಯದಿಂದ ಇನ್ನೂ ಹೆಚ್ಚಿನ ಸಬ್ಸ್ಕ್ರೈಬರು ನೋಡೋರು ಮನೇಲಿ ಒಂದು ಇದಾಗಲಿ ನಿಮಗೆ ಅಂತ ನಾನು ಹೇಳ್ತೀನಿ ಅಷ್ಟೇ.
ಹ್ಞೂ ಹಾಂ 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 ಹೌದು ಹೌದು. ಹ್ಞೂ, Thank you ಅಪ್ಪ, thank you. So ನಮ್ಮ ಕಾರ್ಯಕ್ರಮಗಳು ನಿಮ್ಗೆ ಇಷ್ಟ ಆಗುತ್ತೆ ಹಾಗಾದ್ರೆ?
ಇಷ್ಟ ಆಗುತ್ತೆ ಸರ್.
ಖಂಡಿತ. ಸೊ ಮಾದಪ್ಪನ ಬೆಟ್ಟಕ್ಕೆ ಬರ್ತಕ್ಕಂಥ ಭಕ್ತಾದಿಗಳಿಗೆ ನಿಮ್ಮ ಒಂದು ಅನಿಸಿಕೆ ಏನು ಹೇಳ್ಬೋದು?
ಅದು ಒಳ್ಳೆ ರೀತಿಲೇ ಆಗುತ್ತೆ ಸರ್.
ಹಾಂ ಹಾಂ ಹ್ಞೂ
ನೀವು ಒಂದೊಂದು ಕೂಡ ಇದೂ ಮಾದಪ್ಪನ ಬಳಿಗೆ ಬರೋರಿಗೆ ಮಂಚಿಮಲೆ ಆಗಿರ್ಬೋದು, ನಿಮ್ಮ 77 ಮಲೆಯಲ್ಲಿ ಒಂದೊಂದು ಒಂದೊಂದು ನೀವು ಎಲ್ಲ ವಿಡಿಯೋಗಳು ತೋರಿಸಿದ್ದೀರಾ, ಎಲ್ಲ ಕೂಡ ಇಷ್ಟ ಆಗಿದೆ ನಮಗೆ.
ಹೌದು ಹೌದು ಹೌದು.
ಎಲ್ಲರೂ ಬರಲಿ ಅಂತ ಹೇಳೋಕೆ ಇಷ್ಟಪಡ್ತೀವಿ sir.
Thank you ಅಪ್ಪ, thank you.
Thank you.
So ಹೀಗೆ ಅವರ ಒಂದು ಅನಿಸಿಕೆನ ವ್ಯಕ್ತಪಡಿಸಿರ್ತಾರೆ. ಸೊ ನಮ್ಮ ಚಂದಾದಾರರು ನಮ್ಮನ್ನ ಎಷ್ಟು ಹೆಚ್ಚು ಅಚ್ಚುಮೆಚ್ಚು ಮಾಡ್ತಾರೆ. ಸೊ ಅವ್ರನ್ನ ನಾವು ಗುರುತಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ಬೇಕಂತ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ ಬಂಧುಗಳೇ. ಒಳ್ಳೇದಲ್ಲಪ್ಪ. ಹಾಂ.
Okay sir, bye.